Boat neck, boat neck, boat neck, boat ನೆಕ್ಕಿಂದ ಶೋಲ್ಡರ್ ಹೆಂಗೆ ತೊಗೊಳ್ಳೋದು ಮತ್ತು ಶೋಲ್ಡರ್ ತೊಗೊಂಡಾಗ ನಮ್ಮ ಆರ್ಮ್ ಹೋಲ್ ಡೌನ್ ಹೆಂಗೆ ತೊಗೊಳ್ಳೋದು ರೀ ಮೇಡಮ್, ಹೆಂಗೆ ಕ್ಯಾಲ್ಕುಲೇಷನ್ ಮಾಡೋದು, ಬಾಡಿ ಮೆಜರ್ಮೆಂಟ್ ಹೆಂಗೆ ತೊಗೊಳ್ಳೋದು, ಬಾಡಿ ಮೆಜರ್ಮೆಂಟ್ ತೊಗೊಂಡ್ಮೇಲೆ ಅದನ್ನು ಡೌನ್ ಹೆಂಗೆ ತೊಗೊಳ್ಳೋದು, ಕಂಪ್ಲೀಟ್ ವಿಡಿಯೋ ಅದ ಬೋಟ್ ನೆಕ್ಕಿಂದ ಇವತ್ತು ನಿಮಗೋಸ್ಕರ. ಮತ್ತು then ಇದು ಬ್ಯಾಕ್ ಸೈಡೆಲ್ಲ ಡಿಸೈನ್ ಹೆಂಗೆ ಮಾಡೋದಂತೂ ಇವತ್ತು ಹೇಳ್ಕೊಡ್ತೀನಿ. ಓಕೆ, ಈ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಬೋಟ್ ನೆಕ್ ಕಲಿಯೋರಿಗೆ ಬಹಳ ಅಂದ್ರೆ ಭಾಳ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬರ್ರಿ ಇವತ್ತು ಬೋಟ್ ನೆಕ್ಕಿಗೆ ಶೋಲ್ಡರ್ ಹೆಂಗೆ ತೊಗೊಳೋದು ಅನ್ನೋದನ್ನು ನಾನು ನಿಮ್ಗೆ ಫಸ್ಟ್ ಅದನ್ನು ಮೊದಲು ಕಲಿಯೋಣ ಅಂತ. ಯಾರಾದರೂ ಬಾಡಿ ಮೆಜರ್ಮೆಂಟ್ ಕೊಟ್ಟರೆ ನಾವು ಶೋಲ್ಡರ್ನ ಹೆಂಗೆ ತೊಗೋಬೇಕು. ಇಲ್ಲಿ ಡಾಲ್ ಅದಲ್ಲ, ಡಾಲ್ದು ನೋಡ್ಲಿಕತ್ತೀರಿ, ಬಟ್ ಇದು ನಮ್ಗೆ ಈಸಿಯಾಗಿ ಗೊತ್ತಾಗ್ತೈತಿ. ಕನ್ಫ್ಯೂಸ್ ಆಯಿತು ಅಂದರೆ ಒಂದೆರಡು ಸರಿ ನಿಮ್ಗೆ ಮೆಜರ್ಮೆಂಟ್ ತೊಗೊಂಡಾಗ ಗೊತ್ತಾಗೇ ಆಗ್ತದೆ. ಈಗ ನೋಡಿರಿ, ಇಲ್ಲಿಂದ ಶೋಲ್ಡರ್ ಟು ಶೋಲ್ಡರ್ ತೊಗೊಂಡಾಗ 11.5 ಬರ್ಲಿಕತ್ತದ. ಇಲ್ಲಿ ನೋಡಿರಿ ಫೋಲ್ಡಿಂಗ್ ಬರ್ತದೆ. Then ಇಲ್ಲಿ ಹ್ಯಾಂಡ್ ಜಾಯಿಂಟನ್ನು ಕೂಡ ಬರ್ತೈತೆ ನಿಮ್ದು. ಆ ಜಾಯಿಂಟಿಂದ ಹಿಡಿದು ಈ ಜಾಯಿಂಟ್ವರೆಗೂ 11.5 ಬರ್ಲಿಕತ್ತದ. ಓಕೆ, ನಿಮ್ಗೆ ಹೆಚ್ಚು ಕಡಿಮೆ ಏನಾದರೂ ಒಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಗೊತ್ತಾಗ್ಲಿಕತ್ತಿಲ್ಲ ಅಂದ್ರೆ ಒಂದು ಅರ್ಧ ಇಂಚ್ ಜಾಸ್ತಿನೇ ತೊಗೊಳ್ರಿ, ಪರವಾಗಿಲ್ಲ. ಓಕೆ,
ಫಸ್ಟ್ ಒಂದು ರಫ್ ಸ್ಟಿಚ್ಚನ್ನು ಮಾಡ್ಕೊಳ್ರಿ. ಅವಾಗ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗ್ತೈತಿ ಹೆಂಗೆ ಮೆಜರ್ಮೆಂಟ್ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ತೊಗೊಳ್ಳೋದು ಅಂತ ಹೇಳಿ. ಈಗ ಬರೀ ನಾನು ಫಸ್ಟ್ ಚಾರ್ಟ್ನ ಹಾಕಿ ತೋರಿಸ್ತೀನಿ. ಇವತ್ತು ಯಾವುದೇ ರೀತಿ ಬಟ್ಟೆ ಕಟ್ಟಿಂಗ್ ಇಲ್ಲ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಈ ಒಂದು ಬೋರ್ಡ್ ಒಳಗಿನ ಚಾರ್ಟ್ ಹಾಕಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಬೋಟ್ ನೆಕ್ಕಿಗೆ ಮೆಜರ್ಮೆಂಟ್, ನೆಕ್ನ ಹೆಂಗೆ ತೊಗೊಳ್ಬೇಕು, ಶೋಲ್ಡರ್ನ, then ಇನ್ನೊಂದು ಏನಂದರೆ ಆರ್ಮ್ ಹೋಲ್ ಡೌನ್ನ ಹೆಂಗೆ ತೊಗೊಳ್ಬೇಕು. ಓಕೆ, ಈಗ ನಾನು ಫಸ್ಟು ಇಲ್ಲೊಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ತೀನಿ. ಇದು ಅರ್ಧ ಫೋಲ್ಡಾಗಿ ನಾವು ಮಡಚಿದಾಗ ಅದು ಹೆಂಗೆ ಬರ್ತದಲ್ಲ ಆ ರೀತಿ ನಾನು ಫಸ್ಟ್ ಒಂದು ಲೈನನ್ನು ಹಾಕ್ಕೊಳ್ತೀನಿ. ಬಿಗಿನರ್ಸ್ ಕಲೀಲಿಕತ್ತೀರಿ, ಭಾಳ ಜನ ಕೇಳಿದ್ರು ನನಗೆ ಬೋಟ್ ನೆಕ್ಕಿಂದ ಶೋಲ್ಡರ್ ಹಾಕಲಿಕ್ಕೆ ಗೊತ್ತಾಗ್ಲಿಕತ್ತಿಲ್ಲ. ಇನ್ನೂ ಒಂದೇನಂದ್ರೆ ಆರ್ಮ್ ಹೋಲ್ ಡೌನನ್ನು ಇಷ್ಟೇ ಶೋಲ್ಡರ್ ಇತ್ತು ಅಂದರೆ ಡೌನ್ ಹೆಂಗೆ ತೊಗೊಳ್ಬೇಕು, ಎಷ್ಟಕ್ಕೆ ನಾವು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಫಾರ್ಮುಲಾ ಪ್ರಕಾರ ಹಾಕಬೇಕು. ಓಕೆ, ಬರ್ರಿ ಇವತ್ತು ಇದರಲ್ಲಿ ಏನೂ ನಿಮ್ಗೆ ಕಷ್ಟ ಅನ್ನೋದಿಲ್ಲ, ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ. ಫಸ್ಟ್ ನಾವು ಶೋಲ್ಡರ್ನ ತೊಗೊಂಡಾಗ, ಬಟ್ ನಾವಿಲ್ಲಿ ಬ್ಯಾಕ್ ಏನಾದರೂ ಹುಕ್ಸ್ ಹಾಕ್ಕೊಂಡ್ವಿ ಅಂದ್ರೆ ಅದಕ್ಕೂ ಕೂಡ ಸ್ವಲ್ಪ ಚೇಂಜ್ ಆಗ್ತೈತಿ. ಸ್ವಲ್ಪ ವೇಟ್ ಮಾಡಿ ನೋಡಿರಿ ಕರೆಕ್ಟಾಗಿ. ಈಗ ನೋಡಿರಿ, ನಮಗೇನಾದರೂ ಬ್ಯಾಕ್ ಸೈಡ್ ಏನಾದರೂ ಹುಕ್ಸ್ ಬಂತು ಅಂದರೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಲಾಸ್ಟ್ ಒಂದು ವೀಡಿಯೋ ಒಳಗೂ ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳ್ಕೊಟ್ಟಿನಿ. ಫ್ರಂಟ್ ಏನಾದರೂ ಹುಕ್ಸ್ ಬಂದರೆ ಅರ್ಧ ಇಂಚು ಅಲ್ಲಿ ನೀವು ಜಾಸ್ತಿ ತೊಗೊಳ್ಬೇಕು, ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು. ಅಥವಾ ಅಕಸ್ಮಾತಾಗಿ ಬ್ಯಾಕ್ ಸೈಡ್ ಹುಕ್ಸ್ ಬಂದರೆ ಹಿಂಗೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಈಗ ಇಲ್ಲಿ ಏನು ಹಾಕ್ಲಿಕ್ಕತ್ತಿಲ್ಲ, ಶೋಲ್ಡರ್ ಎರಡು ಥರ ನಾವು ಈ ಥರ ಲೈನ್ ಹಾಕ್ಕೊಳ್ಬೇಕು ಅಂತ ಹೇಳ್ಕೊಟ್ಟೇನಿ. ಮಾರ್ಜಿನ್ ಲೈನ್ಸ್ ಅನ್ನೋದು ಬೇಕಾಗ್ತೈತಿ. ಈಗ ಸೆಕೆಂಡ್ ಲೈನ್ ಹಾಕೇನಲ್ಲ, ಇಲ್ಲಿಂದ ತಡ್ರಿ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು. ಇದನ್ನು ಕೂಡ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಬಿಡೋಣ ಅಂತ. ಇದು ಮಾರ್ಕರಿಂದ ಹಾಕೋದ್ರಿಂದ ಸ್ವಲ್ಪ ನಾನು ಸೂಕ್ಷ್ಮವಾಗಿನೇ ಹಾಕಬೇಕಾಗ್ತದೆ, ಬಟ್ ಕರೆಕ್ಟಾಗಿ ನೋಡ್ಕೊಳ್ರಿ. ಹಗಲೆಲ್ಲ ಕೇಳ್ತಿರ್ತೀರಿ ನಮ್ಗೆ ಇದ್ರದ್ದು ಭಾಳ ಪ್ರಾಬ್ಲಮ್ ಆಗ್ಲಿಕತ್ತದ, ಶೋಲ್ಡರ್ ತೊಗೊಳ್ಳೋದು ಗೊತ್ತಾಗತ್ತಿಲ್ಲ.
ಅದೇ ನೀನು ಒಂದು ಡೌನ್ ಹೆಂಗೆ ತೊಗೊಳೋದು ಆರ್ಮ್ ಹೋಲ್ದು ಅಲ್ವಾ? ನೋಡ್ರಿ, ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಅನ್ನೋದು ಸ್ಟಾರ್ಟ್ ಆಗ್ತದೆ. ಇಲ್ಲಿಂದ ನಾವು ನಮ್ಮ ಅರ್ಧ ಒಂದು ಶೋಲ್ಡರ್ ಭಾಗ ಎಷ್ಟು ಬಂದಿತ್ತು, ನನ್ನ ಒಂದು ಶೋಲ್ಡರ್ ಬರುವಂಥದ್ದು ನೋಡಿರಿ. ಕರೆಕ್ಟಾಗಿ ಶೋಲ್ಡರ್ನ ನಿಮಗೆ ನಾನು ಹೆಂಗೆ ತೊಗೋಬೇಕು ಅಂತ ಹೇಳಿ ಆ ಡಾಲ್ನ ತೋರಿಸಿದೆಲ್ಲ, ಅದೇ ರೀತಿ ತೊಗೊಳ್ರಿ. ಬಟ್ ನಾನಿಲ್ಲಿ ನನ್ನ ಶೋಲ್ಡರ್ 14.5 ಬರ್ತದೆ. ಅದು 14.5 ಈಗ ಅರ್ಧ ಭಾಗವಾಗಿ ಮಾಡಿದಾಗ ನೋಡ್ರಿ, ಇಲ್ಲಿ 7.2ಗೆ 7 ಪಾಯಿಂಟ್ ಅಂದರೆ 2, ಸಾರಿ, 7.2ಕ್ಕೆ ಇಲ್ಲಿ ನಮ್ಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಸಿಗ್ಲಿಕ್ಕತ್ತದ. ಇದಕ್ಕೊಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ರಿ. ಅಕಸ್ಮಾತ್ ಬಿಗಿನರ್ಸ್ ಆದರೆ 1 ಇಂಚು ತೊಗೊಂಡ್ರು ಪರವಾಗಿಲ್ಲ. ಯಾಕಂದ್ರೆ ನೀವು ಬಿಗಿನರ್ಸ್ ಇದ್ದೀರಿ ಅಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೇ ಮಾಡ್ತೀರಿ. ಕಟಿಂಗ್ ಒಳಗೆ ಹೆಚ್ಚು ಕಡಿಮೆ ಮಾಡ್ತೀರಿ, ಟರ್ನಿಂಗ್ ಒಳಗೆ ಹೆಚ್ಚು ಕಡಿಮೆ ಬರ್ತದೆ. 1 ಇಂಚು ನೀವು ತೊಗೊಳೋದ್ರಿಂದ ಇಲ್ಲೇನು ಲಾಸ್ ಆಗಂಗಿಲ್ಲ. ಮೊದಲು ನೀವು ಬಿಗಿನರ್ಸ್ ಇದ್ದೀರಿ ಅಂದರೆ ಒಂದೊಂದು ಇಂಚು ಜಾಸ್ತಿ ತೊಗೊಳ್ಳೇಬೇಕು. ಓಕೆ, ಕಲ್ಸೋರು ಇದನ್ನ ಪ್ರತಿ ಸಲ ನಿಮ್ಗೆ ಹೇಳೇ ಹೇಳ್ತಾರೆ. ಯಾವಾಗಲೂ ಬಿಗಿನರ್ಸ್ಗೆ ಯಾವುದೇ ನಾವು ಕ್ಯಾಲ್ಕುಲೇಷನ್ ಹೇಳುವಾಗ 1 ಇಂಚ್ ಎಕ್ಸ್ಟ್ರಾನ ಹೇಳಬೇಕು. ಓಕೆ, ಕಟಿಂಗ್ ಒಳಗೆ ಅವ್ರು ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಇನ್ನು ಇಲ್ಲಿಂದ ನಾನು ಈಗ ನೋಡಿರಿ, ಎಸ್, ಶೋಲ್ಡರ್ ನಾವೇನು ಕೊಟ್ಟಿದ್ವಲ್ಲ ಅಲ್ಲಿಂದನೇ ಹಿಡಿದು 3.5ಗೆ ತೊಗೊಳ್ತೀನಿ. ಈಗ ಶೋಲ್ಡರ್ನ ಫುಲ್ ನಿಮ್ದೈತಿ. ಓಕೆ, ನೀವು ಎಷ್ಟು ಕ್ಯಾಲ್ಕುಲೇಷನ್ ಮಾಡ್ಕೋತೀರೋ ಅಷ್ಟಾಗಿ ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ಇನ್ನೂ ಒಂದು ಅರ್ಧ ಇಂಚ್ ತೊಗೊಂಡ್ರು ನಡೀತದೆ. ಓಕೆ, ಆದರೆ ಇನ್ನೂ ಒಂದು ಏನಂದರೆ ಶೋಲ್ಡರ್ ನೀವು ಎಷ್ಟು ಕಡಿಮೆ ತೊಗೊಳ್ತೀರಲ್ಲ ಅಷ್ಟು ನೀಟಾಗಿ ಕೊಡ್ತದೆ ಈ ಶೋಲ್ಡರ್. ಓಕೆ, ಅದು ಎಷ್ಟು ಕಡಿಮೆ ಬಂತು ಅಷ್ಟು, ನೆಕ್ ಎಷ್ಟು ಜಾಸ್ತಿ ಬರ್ತದೆ ಅಷ್ಟು ನಿಮ್ಗೆ ಪರ್ಫೆಕ್ಟಾಗಿ ಕುತ್ತಿಗೆ ಹತ್ತಿರ ಕೂಡ್ತದೆ.
ಕಡಿಮೆನೇ ಇರಬೇಕು ಈ ಒಂದು ಶೋಲ್ಡರ್.
ಹಾಗಾಗಿ ನಾನು ನಿಮ್ಗೆ ಶೋಲ್ಡರ್ನ ಸ್ವಲ್ಪ ಕಡಿಮೆನ ತೊಗೊಂಡಿನಿ ಇಲ್ಲಿ. ಈಗ ನಮಗೆ ನೋಡಿರಿ ನೆಕ್ ಎಷ್ಟು ಸಿಗ್ಲಿಕ್ಕತ್ತದ, 4.5, 4.25. ಇಲ್ಲಿ ಚಾಕ್ ಪೀಸ್ ನಾನು ಮಾರ್ಕ್ ಹಾಕೋದ್ರಿಂದ ನಮ್ಗೆ ಪಿನ್ ಟು ಪಿನ್ ಇಲ್ಲಿ ಸಿಗಂಗಿಲ್ಲ. ಒಂದು ಕ್ಯಾಲ್ಕುಲೇಷನ್ ಅನ್ನೋದನ್ನು ಹೇಳ್ಕೊಡತ್ತೀನಿ. ಈಗ ಇದ್ರದ್ದು ಶೋಲ್ಡರ್ದು then ಮತ್ತು ನೋಡಿರಿ ನೆಕ್ ಮತ್ತು ಶೋಲ್ಡರ್ ಎರಡು ನಿಮ್ಗೆ ಹೇಳ್ಕೊಟ್ಟಿನಿ. ಇಲ್ಲಿ ಡೌನಿಂಗ್ ತೊಗೊಳ್ಬೇಕು. ಓಕೆ, ಇದು ಮರಿಬೇಡ್ರಿ, ಪ್ರತಿ ಸಲ ಹೇಳ್ತೀನಿ ನಾನು. ನೀವೇನಾದರೂ ಅಕಸ್ಮಾತ್ ಡೌನಿಂಗ್ ತೊಗೊಳ್ಳಿಲ್ಲ ಅಂದ್ರೆ ನಿಮ್ಮ ಕಂಕಳೊಳಗೆ ಆರ್ಮ್ ಹೋಲ್ ಒಳಗೆ ಅದು ಫುಲ್ ರಿಂಕಲ್ ಕುಂದಿರ್ತದೆ ಮತ್ತು ಸ್ಟಿಫಾಗಿ ಇರಂಗಿಲ್ಲ. ಸ್ಟಿಫ್ನೆಸ್ ಅನ್ನೋದು ನಿಮ್ಗೆ ಇರೋದಿಲ್ಲ. ನಿಮ್ಗೆ ಸರಿಯಾಗಿ ಸ್ಟಿಫ್ನೆಸ್ ಬೇಕು, ನೀಟಾಗಿ ಕುಂದಿರಬೇಕು, ಅಲ್ಲೆಲ್ಲೂ ರಿಂಕಲ್ಸ್ ಬರಬಾರ್ದು ಅಂದ್ರೆ ಈ ಡೌನಿಂಗ್ ನಿಮ್ಗೆ ಕಂಪಲ್ಸರಿ ಅದ. ಓಕೆ, ಇಲ್ಲಿಂದ ಹಿಡ್ದು ಇಲ್ಲಿವರೆಗೂ 8, ನಮ್ಮ ಒಂದು 8 ಸ್ವಲ್ಪ ಕಡಿಮೆ ಬರ್ತೈತಿ, 8ಕ್ಕೊಂದು 2 ಗೆರೆ ಅಷ್ಟು ರೆಡಿ ಸೈಜು ಬರ್ತದೆ. ಓಕೆ, ಇದು ನಮ್ಮ ಶೋಲ್ಡರ್ನ ಅರ್ಧ ಭಾಗವಾಗಿ ಮಾಡಿದಾಗ ಸಿಗುವಂಥ ಸೈಜ್. ಈಗ ನೋಡಿದ್ರಲ್ಲ ನಮ್ಮ ಒಂದು ಬೋಟ್ ನೆಕ್ನ ನಾವು ಹೆಂಗೆ ತೊಗೊಳ್ಬೇಕು ಅನ್ನೋದು ಇವತ್ತು ಹೇಳ್ಕೊಡತ್ತೀನಿ. ಆರಾಮಾಗಿ ನೀವು ಒಂದಿಷ್ಟು ಮನೆ ಒಳಗೆ ಪ್ರಾಕ್ಟೀಸನ್ನು ಮಾಡಿರಿ, ಒಂದಿಷ್ಟು ಪೇಪರ್ಗಳ ಮೇಲೆ ಇದನ್ನ ಟ್ರಯಲ್ ನೋಡಿರಿ. ಓಕೆ, ಈಗ ನಾನು ಡೌನ್ ಸೆಕೆಂಡ್ ಡೌನ್ ಎಲ್ಲಿಂದ ತೊಗೊಂಡಿಲ್ಲ ಅಲ್ಲಿಂದ ನಾನು 6ಕ್ಕೆ ಇದನ್ನು ಶೋಲ್ಡರ್ ಡೌನ್ನ ತೊಗೊಳ್ಲಿಕತ್ತೀನಿ. ಅಂದರೆ ನಾವು ಎಷ್ಟು ಬಂದಿತ್ತು ನಮ್ಮ ಒಂದು ಭುಜ, ಈಗ 8ಕ್ಕೆ 2 ಗೆರೆ ಕಡಿಮೆ ಬಂದಿತ್ತು. ಅಲ್ಲಿಂದ 1 ಇಂಚ್ ಕಡಿಮೆ ಮಾಡಿಕೊಂಡು ನೀವು ಶೋಲ್ಡರ್ ಡೌನನ್ನು ತೊಗೊಳ್ರಿ.
ಅವಾಗ ನಿಮ್ಗೆ ಕರೆಕ್ಟಾಗಿ ಸಿಗ್ತದೆ. ಬಟ್ 7 ತೊಗೊಂಡಾಗ 7 ತೊಗೊಂಡ್ರೂ ನೀವು ಶೋಲ್ಡರ್ ಡೌನನ್ನು ನಡೀತದೆ. ನೋಡಿರಿ, ನಾನಿಲ್ಲಿ 6.1ಕ್ಕೆ ತೊಗೊಂಡೇನಿ ಡೌನ್ನ. ಒಂದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ನಾನು 6.5 ತೊಗೊಂಡ್ರು ನಡೀತದೆ. ಬಟ್ ಸೈಡ್ ಫಿಟ್ಟಿಂಗ್ ಅನ್ನೋದು ನಮ್ಗೆ ಭಾಳ ಕಡಿಮೆ ಸಿಗೋದ್ರಿಂದ ನಾನಿಲ್ಲಿ 6.1ನ್ನು ತೊಗೊಳ್ತೀನಿ. Then ಇಲ್ಲಿಂದ ಟರ್ನಿಂಗ್ 1 ಇಂಚ್ ಅಷ್ಟೇ ತೊಗೊಳ್ತೀನಿ. ಯಾಕಂದ್ರೆ ಇಲ್ಲಿ ನಾನು ಜಾಸ್ತಿನೂ 36 ಸೈಜಿಂದ ಇರೋದ್ರಿಂದ ಈ ಬ್ಲೌಸ ಜಾಸ್ತಿ ದಪ್ಪ ಇಲ್ಲ, ಹಾಗಾಗಿ ಇದು ಸಾಕಾಗ್ತದೆ ಇದು. ಈಗ ನೋಡಿರಿ, 36 ಸೈಜಿಂದ ಇದನ್ನ ನಾನು 4 ಭಾಗವಾಗಿ ನೋಡಿದಾಗ ನಮ್ಗೆ ಎದೆ ಸುತ್ತಳತೆ ಎಷ್ಟು ಸಿಗ್ತದೆ, 9ಕ್ಕೆ ಬರ್ತದೆ. ಅದ 9ನ್ನು ನಾನು ಎದೆಯ ಒಂದು ಸುತ್ತಳತೆ ಅಂತ ಹೇಳಿ ಈಗ ಇಲ್ಲಿ 4 ಭಾಗವಾಗಿ ನೋಡಿದಾಗ ಡಿವೈಡ್ ಮಾಡಿದಾಗ ಅಂತ ಹೇಳಿದಾಗ ಕೆಲವು ಜನಕ್ಕೆ ಮ್ಯಾಥ್ಸ್ ಸ್ವಲ್ಪ ಕ್ಯಾಲ್ಕುಲೇಷನ್ ಅನ್ನೋದು ಕಡಿಮೆ ಆಗ್ತದೆ. ಹಾಗಾಗಿ ನಾನು 4 ಭಾಗವಾಗಿ ನೋಡಿದಾಗ ಅಂತ ಹೇಳ್ತೇನೆ. ಕಂಪ್ಲೀಟ್ ಕಲ್ಕೋಬೋದು ಇವತ್ತು. ಬಟ್ ಈ ಒಂದು ವಿಡಿಯೋನ ನೋಡಿಕೊಂಡು ಮತ್ತು ಇನ್ನೊಂದು ಇದ್ರ ಫಾರ್ಮುಲಾ ತೊಗೊಂಡು ಬಂದು ಎಲ್ಲಕ್ಕೂ ಅಟ್ಯಾಚ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಓಕೆ, ಈಗ ನಾನು ಕರ್ವಿಂಗ್ ಒಂದು ಸ್ಕೇಲ್ ತೊಗೊಂಡು ಇದನ್ನ ಕರ್ವ್ ಮಾಡ್ಕೊಳತ್ತೀನಿ. ಬಟ್ ಇದು ಹೆಚ್ಚಾಗಿ ಹೆಲ್ಪ್ ಆಗೇ ಆಗ್ತೈತೆ ಬಿಗಿನರ್ಸಿಗಾಗಿರ್ಬೋದು. Then ನೀವು ಕಲ್ತೀರಿ ಅಂತಂದ್ರೂ ನನಗೆ ಇದು ಬೇಕಾ ಬೇಕು, ನಾನು ಇದನ್ನ ಹೆಚ್ಚಾಗಿ ಯೂಸ್ ಮಾಡೇ ಮಾಡ್ತೀನಿ. ಏನಾದರೂ ಅಕಸ್ಮಾತ್ ಕಳೀತು ಮಾಡ್ತು ಅಂದ್ರೆ ಕರ್ವಿಂಗ್ ನಾವು ತೊಗೊಳ್ತೀವಿ ಈಸಿಯಾಗಿ, ಪರವಾಗಿಲ್ಲ. ಸಾರಿ, ಸ್ವಲ್ಪ ಶೋಲ್ಡರ್ ಕಡಿಮೆ ತೊಗೊಂಡಿದ್ದೆ, ಹಾಗಾಗಿ ಇನ್ನೂ ಸರಿ ಹಾಕ್ಕೊಂಡೆ. ಬಟ್ ಈಗ ನಾನು ಈ ನೆಕ್ ಹೆಂಗೆ ತೊಗೊಳೋದು ಅನ್ನೋದು ತೋರಿಸ್ತೇನೆ ನೋಡಿರಿ. 1 ಇಂಚ್ ಹೈ ನೆಕ್ ಏನಾದರೂ ಬೇಕಾಯ್ತಪ್ಪ ನಿಮ್ಗೆ, ಹೈ ನೆಕ್ಕನ್ನು ನಾನು ಬ್ಲೌಸ್ ಹೊಲಿಬೇಕು ಅಂದ್ರೆ ನಾನು ಜಾಸ್ತಿ ತೊಗೊಳ್ಳೋದಿಲ್ಲ. 1 ಇಂಚು ಅಥವಾ 1.5 ಇಂಚು ಭಾಳ ಅಂದ್ರೆ ಭಾಳ ಆಗಿಬಿಡ್ತದೆ. 1 ಇಂಚಿಗೆ ನೀವು ಇಲ್ಲಿ ಹಿಂಗೆ ಟರ್ನನ್ನು ಮಾಡ್ಕೊಳ್ಬೋದು. ಫ್ರೆಂಚ್ ಕರ್ವ್ ಸಹಾಯದಿಂದನೂ ನೀವು ಇಲ್ಲಿ ಟರ್ನನ್ನು ಮಾಡ್ಕೊಳ್ಬೋದು. ಓಕೆ, ನಾನೀಗ ನೋಡಿರಿ ಫ್ರೆಂಚ್ ಕರ್ವ್ನ ತೊಗೊಂಡು ಒಂದು ಟರ್ನಿಂಗ್ನ ಕೊಡ್ತೀನಿ ಇಲ್ಲಿ. ಈಗ 1 ಇಂಚಿಗೆ ಆಯ್ತು. ಇನ್ನೇನಾದರೂ ನಮ್ಗೆ ಸ್ವಲ್ಪ ಜಾಸ್ತಿ ಡೀಪ್ ನೆಕ್ ಬೇಕು, ಒಂದೆರಡು ನಿಮ್ಗೆ ಹೇಳ್ಕೊಡ್ತೀನಿ ಇದ್ರೊಳಗನ. ಇದು ಬರೀ ಹೈ ನೆಕ್ಕಿಂದ ಆತಂದ್ರೆ, ಮತ್ತೇನಾದರೂ ಈಗ ಸ್ವಲ್ಪ ನಮ್ಗೆ ಡೀಪ್ ನೆಕ್ ಬೇಕು, ಡಿಸೈನ್ಸ್ ಬೇಕು ಅಂತಲೂ ಕೇಳಿದ್ರಿ, ಬೋಟ್ ನೆಕ್ ಒಳಗೆ ಕಲಿಸ್ಕೊಡ್ರಿ ಅಂಥೇಳಿ. ಡಿಸೈನ್ ಬೇಕು ಅಂದಾಗ ನಾನೇನು ಮಾಡ್ತೀನಿ, ಡೌನಿಂಗ್ 3 ಇಂಚಿಗೆ ಡೌನಿಂಗ್ನ ತೊಗೊಳ್ತೀನಿ. 2.5 ಇಂಚನ್ನು ತೊಗೊಳ್ಬೋದು ನೀವು, ಅಥವಾ 2 ಇಂಚನ್ನು ತೊಗೊಳ್ಬೋದು, ಡಿಪೆಂಡ್ ಆನ್ ನಿಮ್ಮ ಡೀಪ್ ಎಷ್ಟು ಬೇಕು ಅದನ್ನು ನೋಡಿಕೊಂಡು. ಬಟ್ ಎಕ್ಸಾಕ್ಟಾಗಿ ನಾನಿಲ್ಲಿ ತೊಗೊಳ್ಳೋದು ಹೆಚ್ಚಾಗಿ ಒಂದು ಸ್ಟ್ಯಾಂಡರ್ಡ್ ಸೈಜ್ ಅಂತ ಹೇಳಿ 3ನ್ನು ತೊಗೊಳ್ತೀನಿ ಬೋಟ್ ನೆಕ್ಕಿಗೆ ಡೌನಿಂಗ್ ಬ್ಯಾಕ್ ಸೈಡಿಂದಿದೆ. ಈಗ 3ಕ್ಕೆ ತೊಗೊಂಡು ಕೆಳಗಡೆ ನಾನು ಡಿಸೈನ್ ಯಾವ ರೀತಿ ಕೊಡ್ತೀನಿ, ಅದಕ್ಕೆ ಎಷ್ಟೆಲ್ಲ ತೊಗೊಳ್ಬೇಕು ಅನ್ನೋದನ್ನ ಫಸ್ಟ್ ಕರೆಕ್ಟಾಗಿ ನೋಡ್ಕೊಳ್ರಿ.
ಈಗ ನಿಮ್ಗೆ ಹೈ ನೆಕ್ ಬೇಕಾದ್ರೆ ಹಂಗೆ ಮಾಡ್ಕೋತೀರಿ.
ಇಲ್ಲಿ ನೋಡ್ರಿ, ಈಗ ನಾನೇನು ಮಾಡ್ತೀನಿ, ಫಸ್ಟ್ ಲೆಂತನ್ನು ತೊಗೊಳ್ತೀನಿ. ಇದು ಲೆಂತ್ ಒಂದು 13ಗೆ ತೊಗೊಳ್ತೀನಿ. ಇದು ನಿಮ್ಮ ಡಿಪೆಂಡ್ ಆನ್ ನಿಮ್ಮ ಎಷ್ಟು ಕಸ್ಟಮರ್ ಕೊಟ್ಟಿರ್ತಾರಲ್ಲ ಲೆಂತ್, ಅದನ್ನು ನೋಡಿಕೊಂಡು ತೊಗೊಳ್ರಿ. ನಾನಿಲ್ಲಿ ಅಜ್ಮಾಸ್ ಒಂದು ಏನು ರಫ್ ಅಂತ ಹಾಕ್ಲಿಕತ್ತೇನೆ ಅಷ್ಟೆ. ಇನ್ನು ಕೆಳಗಡೆಯಿಂದ ನೀವು ಎಷ್ಟು ಬೇಕಲ್ಲ ಅಷ್ಟು ಡೀಪನ್ನು ತಗೊಳ್ರಿ. ನಾನು ನೆಕ್ ಅಷ್ಟೇ ಹೇಳ್ಕೊಡತ್ತೀನಿ. ಕೆಳಗಡೆಯಿಂದ ನಿಮ್ಗೆ 3 ಇಂಚ್ ಬೇಕಂದ್ರೆ 3 ಇಂಚ ಅಷ್ಟು ತೊಗೊಂಡು ನೀವು ಮೇಲ್ಗಡೆ 4.2ಕ್ಕೆ ಏನು ಬಂದಿತ್ತಲ್ಲ ಅದೇ ಎಕ್ಸಾಕ್ಟಾಗಿ ನಾನಿಲ್ಲಿ ಡೌನನ್ನು ತೊಗೊಳತ್ತೀನಿ. ನೆಕ್ ಡಿಸೈನ್ ಇದಕ್ಕೆ ಎಷ್ಟು ತೊಗೋಬೇಕು ನಾವು ಅಕಸ್ಮಾತ್, ಯಾಕಂದ್ರೆ ಭಾಳ ಬ್ರಾಡ್ ನೆಕ್ ಬರ್ತದೆ ಇದು, ಅದು ಹೌದಿಲ್ಲ, ಅದಕ್ಕೆ ಕನ್ಫ್ಯೂಷನ್ ಭಾಳ ಆಗ್ತವೆ ಬೋಟ್ ನೆಕ್ಕಿಂದ. ನೀವು ಈ ರೀತಿ ಕಲ್ಕೊಳ್ಳೋದ್ರಿಂದ ಇದಕ್ಕೆ ಯಾವುದೇ ಬೇಕಾದರೂ ಪ್ಯಾಟರ್ನನ್ನು ನೀವು ಡಿಸೈನ್ ನಿಮ್ಮ ಒಂದು ಡಿಪೆಂಡ್ ಆನ್ ನಿಮ್ಮ ಕಸ್ಟಮರ್ ಯಾವ ರೀತಿ ಹೇಳ್ತಾರಲ್ಲ ಆ ರೀತಿ ತೊಗೋಬೋದು. ಈಗ ನಾನಿಲ್ಲಿ ಮಿಡಲ್ ಪಾಯಿಂಟನ್ನು ತಗೊಳ್ತೀನಿ.
ಈಗ ಮಿಡ್ಲ್ ಪಾಯಿಂಟಿಂದ ಹಾಕ್ಕೊಂಡು ನಾನು ಮೇಲ್ಗಡೆ ಕರ್ವಿಂಗ್ ಸ್ಕೇಲಿಂದ ಒಂದು ಕರ್ವನ್ನು ಕೊಡ್ತೀನಿ. ಇದು ನಮ್ಮ ನೆಕ್ ರೌಂಡ್ ಬೇಕಂದ್ರೆ ಅವ್ರು ಅಕಸ್ಮಾತ್ ಏನಾದರೂ ನಿಮ್ಗೆ ಏನಾದರೂ ಬೇರೆ ಏನಾದರೂ ಕರ್ವಿಂಗ್ ಒಳಗನೆ ಡಿಸೈನ್ ಬೇಕು ಅಂದ್ರೆ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ಇಲ್ಲಿ ಸ್ವಲ್ಪ ನಾನು ಏನು ಮಾಡ್ತೀನಿ ಅಂದ್ರೆ ಡ್ರಾಪ್ ಶೇಪ್ ಒಳಗೆ ಕೊಡತ್ತೀನಿ. ಈಗ ಅದಕ್ಕೆ ನಾನು ಮಿಡ್ಲ್ ಪಾಯಿಂಟ್ ತಗೊಳ್ಳೋದಿಲ್ಲ. ಈ ಮಿಡ್ಲ್ ಪಾಯಿಂಟ್ ತಗೊಂಡಿದ್ದಿಲ್ಲ, ಅದರಿಂದ ಒಂದು ಕೆಳಗಡೆ ಅರ್ಧ ಇಂಚ್ ಡೌನನ್ನು ತೊಗೊಳ್ತೀನಿ ನಾನು. ಇಲ್ಲಿಂದ ನಾವು ನೋಡಿರಿ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ನ ಮಾಡಿಕೊಂಡು ಅಲ್ಲಿಗೆ ಸೇರಿಸೋಣ ಫಸ್ಟ್. ಅಲ್ಲಿ ಸೇರಿಸಿದ ನಂತರ ಇಲ್ಲಿ ಕರ್ವಿಂಗ್ ಒಂದು ಸ್ಕೇಲ್ ತೊಗೊಂಡು ಕರ್ವ್ನ ಮಾಡ್ಕೊಳ್ರಿ. ನಿಮ್ಮ ಅಕಸ್ಮಾತಾಗಿ ನಿಮ್ಮ ಹ್ಯಾಂಡ್ ಅಷ್ಟು ಫ್ರೀಯಾಗಿ ಇಲ್ಲ ಅಂದ್ರೆ, ಅದರ್ವೈಸ್ ನೀವು ಹ್ಯಾಂಡಿಂದ ಆರಾಮಾಗಿ ಫ್ರೀ ಹ್ಯಾಂಡಿಂದ ಡ್ರಾಯಿಂಗ್ನ ಮಾಡ್ಕೊಳ್ಬೋದು. ಓಕೆ, ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂತು. ಇದೇ ಡಿಸೈನನ್ನು ಇಟ್ಕೊಂಡು ನೀವು ಇದೇ ಮೆಜರ್ಮೆಂಟನ್ನು ಇಟ್ಕೊಂಡು ನೀವು ಬೇಕಾದಷ್ಟು ಹಾಕ್ಬೋದು ಮತ್ತು ಬೇರೆ ಬೇರೆ ಪ್ಯಾಟ್ರನ್ಗಳನ್ನು ಕೂಡ. ಬ್ಯಾಕ್ ಸೈಡಿಂದೆಲ್ಲ ಅಂತೂ ನಾವು ಈಗ ಕಂಪ್ಲೀಟಾಗಿ ಮಾರ್ಕ್ನ ಹಾಕೇನಿ. ಫ್ರಂಟ್ ಸೈಡಿಂದ ಹಾಕಬೇಕಲ್ಲ, ಅದಕ್ಕೆ ಹೆಂಗೆ ಶೋಲ್ಡರ್ನ ಕೊಡಬೇಕು, ಅದಕ್ಕೆ ಹೆಂಗೆ ನಾವು ಡೌನಿಂಗನ್ನು ತೊಗೊಳ್ಬೇಕು, then ಎಷ್ಟು ಮಾರ್ಜಿನ್ಗಳನ್ನ ಬಿಡಬೇಕು. ಬ್ಯಾಕ್ ಅಂತೂ ಕಲ್ತ್ವಿ, ಫ್ರಂಟ್ ಹೆಂಗೆ ಕಲಿಯೋದು ಇದನ್ನ ನೋಡ್ಕೊಳ್ರಿ. ಮತ್ತು ಇನ್ನೂ ಒಂದು ವೀಡಿಯೋ ಹಾಕಿ ತೋರಿಸ್ರಿ ಅಂತ ಹೇಳಿ ನಮ್ಗೆ ಇದನ್ನ ಹೇಳಿಕ್ಕೆ ಹೋಗಬೇಡ್ರಿ. ಇಲ್ಲಿ ಯಾವುದೇ ರೀತಿ ಅರ್ಧ ಇಂಚ್ ನಾನು ಬಿಟ್ಟಿಲ್ಲ. ಈಗ ಏನು ಯಾವ ರೀತಿ ನಿಮ್ಗೆ ಶೋಲ್ಡರ್ ಬಂದಿತ್ತಲ್ಲ, 7 ಪಾಯಿಂಟ್ ಎಷ್ಟು ಬಂದಿತ್ತು, 7.5 ಮೇಲೆ ಒಂದು 2 ಗೆರೆ ಬಂದಿತ್ತು, ಅಷ್ಟಕ್ಕೆ ಸೇಮ್ ತೊಗೊಳತ್ತೀನಿ. ಇಲ್ಲಿ 3.5 ಏನು ಬಂದಿತ್ತಲ್ಲ ಸೇಮ್ ಎಕ್ಸಾಕ್ಟ್ ಅಷ್ಟೇ ತೊಗೊಳ್ತಿರ್ತೈತಿ. ಇದು ನೋಡಿ ಕನ್ಫ್ಯೂಸ್ ಆಗಬೇಡ್ರಿ. ಓಕೆ, ಶೋಲ್ಡರ್ ಹೆಂಗಿತ್ತು ಹಂಗೆ ತೊಗೊಂಡೇನಿ. ಇದ್ರೊಳಗೆ ಡೌನಿಂಗನ್ನು ಸೇಮ್. ಇನ್ನೇನು ಇಲ್ಲಿ ನಾನು ಅರ್ಧ ಇಂಚು ಉಕ್ಸ್ ಪಟ್ಟಿಗೆ ಬಿಟ್ಕೊಂಡಿಲ್ಲ, ಅಲ್ಲಿ ಕನ್ಫ್ಯೂಸ್ ಆಗಬೇಡ್ರಿ. ಯಾಕಂದ್ರೆ ಫ್ರಂಟ್ ಸೈಡ್ ನಮ್ಗೆ ಉಕ್ಸ್ ಬೇಡ ಅಂದಾಗ ನೀವು ಅರ್ಧ ಇಂಚ್ ಬಿಟ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇನ್ನು ಅಲ್ಲಿಂದ ಹಿಡಿದು ಕೆಳಗಡೆ ಸೇಮ್ ಬ್ಯಾಕ್ ಸೈಡ್ ಏನು ತೊಗೊಂಡಿದೆ 6.1ಕ್ಕೆ ಅದೇ ರೀತಿನ ನಾವಿಲ್ಲಿ ಆರ್ಮ್ ಹೋಲ್ ಡೌನನ್ನು ತೊಗೊಳ್ಳೋದು. ಇನ್ನು ನೆಕ್ ಏನು ತೊಗೊಳತ್ತೇನಂದ್ರೆ ನಾನು ನೋಡಿರಿ 4, 4.5. ಓಕೆ, ಎಕ್ಸಾಕ್ಟಾಗಿ ನಾನು 4.5 ತೊಗೊಳ್ತೀನಿ. 4.5ಗೆ ಇಲ್ಲಿ ನೆಕ್ಕನ್ನು ತೊಗೊಳ್ಲಿಕತ್ತೀನಿ. ಇದು ಫಾರ್ ಓನ್ಲಿ ಬೋಟ್ ನೆಕ್ಕಿಂದ ಅಷ್ಟೇ ಹೇಳ್ಕೊಡತ್ತೇನೆ ನಾನು. ಇದ್ರದ್ದು ಸ್ವಲ್ಪ ಭಾಳ ಕನ್ಫ್ಯೂಸ್ ಆಗ್ತೀರಿ ನೀವು ಇದು. ಬಟ್ ಎಲ್ಲದಕ್ಕೂ ಇದನ್ನ ತೊಗೊಂಡು ಹೋಗಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ಓಕೆ, ಈಗ ಫ್ರಂಟ್ ಸೈಡಿಂದ ನೋಡಿರಿ, ಹಿಂಗೆ ನಾನು ಮಿಡ್ಲ್ ಪಾಯಿಂಟನ್ನು ತಗೊಳ್ತೀನಿ. ಯಾಕಂದ್ರೆ ಆರ್ಮ್ ಹೋಲು ಚೇಂಜ್ ಇರ್ತದೆ ಫ್ರಂಟ್ ಸೈಡಿಂದೆಲ್ಲ. ಅದಕ್ಕೆ ನಾವು ಇಲ್ಲಿಂದ ಒಂದು ಅರ್ಧ ಇಂಚು ಒಳಗಡೆ ತೊಗೊಳ್ಳೋಣ. ಈಗ ಇಲ್ಲಿ ನೀವು ಪ್ರಾಬ್ಲಮ್ ಮಾಡ್ತೀರಿ, ಇದನ್ನು ಕರೆಕ್ಟಾಗಿ ಫಾರ್ಮುಲಾ ಕಲ್ಕೊಳ್ರಿ, ನೀಟಾಗಿ ಬರ್ತೈತಿ. ಎಲ್ಲೂ ನಿಮ್ಗೆ ರಿಂಕಲ್ಸ್ ಬರಂಗಿಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ಕೊಡ್ತದೆ. ಬಟ್ ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ಒಂದು ಫಾರ್ಮುಲಾ ತೊಗೊಂಡು. ಇವತ್ತು ನಾವು ಬಾಡಿ ಮೆಜರ್ಮೆಂಟನ್ನು ತೊಗೊಂಡು ಇಲ್ಲಿಂದ ಸ್ಟ್ರೇಟ್ ಗೆರೆನ ಹಾಕ್ಕೊಳ್ಬೇಕು, ಕರ್ವಿಂಗ್ ಯೂಸ್ ಮಾಡಬೇಡ್ರಿ. ನೆಕ್ಸ್ಟ್ ನಾನು ಕರ್ವಿಂಗ್ ಇಲ್ಲೇನು ಕರ್ವ್ ಮಾಡ್ಕೋಬೇಕಲ್ಲ ಆವಾಗಷ್ಟು ನಾನು ಕರ್ವಿಂಗ್ ಸ್ಕೇಲ್ನ ಯೂಸ್ ಮಾಡ್ಕೊಳ್ತೀನಿ. ಎಸ್ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂತು. ಇದನ್ನು ನೀವು ಪ್ರಾಕ್ಟೀಸನ್ನು ಮಾಡಿರಿ. ಬಿಗಿನರ್ಸಿಗೆ ನಾನು ಹೇಳ್ತೀನಿ, ಬಹಳ ನೀಟಾಗಿ ಬರ್ತೈತಿ. ಶೋಲ್ಡರ್ನು ಕೂಡ ನಿಮ್ಗೆ ಬೋಟ್ ನೆಕ್ಕಿಂದ ಅಷ್ಟು ಪರ್ಫೆಕ್ಟಾಗಿ ಕೊಡ್ತದೆ. ಇಲ್ಲಿಂದ 9ಕ್ಕೆ ತೊಗೊಳ್ತೀನಿ. ಬಟ್ ಫ್ರಂಟ್ ಸೈಡಿಂದ ಏನಪ್ಪ ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು ಫಿಟ್ಟಿಂಗ್. ಯಾಕಂದ್ರೆ ಇಲ್ಲಿ ಸ್ವಲ್ಪ ಟಕ್ಸ್ ಬರ್ತೈತಿ, ಅಥವಾ ನೀವು ಒಂದು ಅಲ್ಲಾದರೂ ಟಕ್ಸ್ ಇಟ್ಟರೆ ಅಥವಾ ಪ್ರಿನ್ಸಸ್ ಕಟ್ಟಿಂಗು ಕೂಡ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀವಿ.
ಈಗ ಇಲ್ಲಿಂದ ಒಂದು ಅರ್ಧ ಇಂಚು ಅಥವಾ ಅರ್ಧದ ಮೇಲೆ ಒಂದೇ ಒಂದು ಗೆರೆ. ಓಕೆ, ಇಷ್ಟು ನೀವು ಜಾಸ್ತಿನ ತೊಗೊಂಡು ಸ್ವಲ್ಪ ನಾವು ಶೇಪ್ನ ಕೊಡೋಣ. ಓಕೆ, ಇದರಿಂದ ಏನಾಗ್ತದೆ, ಎಷ್ಟು ನೀಟಾಗಿ ಬರ್ತೈತಿ. ಹಂಗೆ ನಿಮಗೆ ಒಂಥರ ಈಗಿನ ಟ್ರೆಂಡ್ ಬ್ಲೌಸ್ ಇವು ಭಾಳ ಟ್ರೆಂಡ್ ಒಳಗೆ ಅದಾವ ಈಗ. ಸ್ವಲ್ಪ ಶೇಪನ್ನು ಕೊಡೋಣ ನಾವು, ಯಾಕಂದ್ರೆ ನೀವು ಭಾಳ ಕೇಳಾತಿದ್ರೆ ಶೇಪ್ ಹೆಂಗೆ ಕೊಡೋದ್ರಿ ಮೇಡಮ್, ಇದೇ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ನೀವು ಪ್ರತಿ ಒಂದು ಬ್ಲೌಸ್ಗಳಿಗೂ ಇದೇ ರೀತಿನ ನೋಡಿದ್ರಾಗ ಏನು ಚೇಂಜಸ್ ಇರಂಗಿಲ್ಲ. ನೀವು ಹೆಂಗೆ ಮಾಡ್ತೀರಲ್ಲ ಡಿಪೆಂಡ್. ಈಗ ಹಿಂಗೆ ಬೇಕಪ್ಪ ನೀವು ಈ ರೀತಿ ಮಾಡ್ಕೋಬೋದು. ನಮಗಿದು ಈ ಥರ ಬೇಡ, ಅವ್ರು ನಮ್ಗೆ ಏನಂದ್ರೆ ನೋಡಿರಿ ಎಷ್ಟು ಕರ್ವಿಂಗ್ ನಮ್ಗೆ ಸ್ಕೇಲ್ ಹೆಲ್ಪ್ ಆಗ್ತದಂದ್ರೆ ನಾವು ಹಿಂಗೆ ಬೇಕಂತ ಹೇಳ್ಯಾರ ಅಂದಾಗ ಈ ಕರ್ವಿಂಗ್ ಸ್ಕೇಲ್ನ ತೊಗೊಳ್ರಿ, ಈ ಥರ ಟರ್ನನ್ನು ಮಾಡ್ಕೊಳ್ರಿ. ಎಸ್, ಇಷ್ಟ ನೋಡ್ರಿ ಎಷ್ಟು ಚಂದ ಕರ್ವಿಂಗ್ ಸ್ಕೇಲ್ ನಮ್ಗೆ ಇವತ್ತು ಹೆಲ್ಪ್ ಆತ ನೋಡಿದ್ರಲ್ಲ. ಓಕೆ, ನಾನು ಹಿಂಗೆ ಫ್ರಂಟ್ ಮತ್ತು ಬ್ಯಾಕ್ ಹೆಚ್ಚಾಗಿ ಕರ್ವಿಂಗ್ ಏನಂದು ಮಾಡುವಾಗ ನಾನು ಕರ್ವಿಂಗ್ ಸ್ಕೇಲ್ನ ಹಾಗಾಗಿ ತೊಗೊಳ್ರಿ. ಇದು ಒಂದಕ್ಕೆ ಅಂತಲ್ಲ, ಆರ್ಮ್ ಹೋಲ್ ಅಂತಲ್ಲ, ನಮ್ಮ ಒಂದು ಟರ್ನಿಂಗಿಗೆ ಬಹಳ ಹೆಲ್ಪ್ ಮಾಡ್ತದೆ ಫ್ರೆಂಚ್ ಕರ್ವ್. ಎಸ್, ಈ ವಿಡಿಯೋ ಅಂತೂ ಬಿಗಿನರ್ಸಿಗೆ ಬಹಳ ಹೆಲ್ಪ್ ಆಯಿತು ಅಂತ ತಿಳ್ಕೊಳ್ತೀನಿ. Then ನಿಮ್ಮ ಅಕಾರ್ಡಿಂಗ್ ಲೆಂತ್ ಎಷ್ಟದ ಅಲ್ಲ, 13ಕ್ಕೆ ಏನು ತೊಗೊಂಡಿದ್ದೆ ಬ್ಯಾಕ್ ಸೈಡ್, ಅದೇ ರೀತಿ ಎಕ್ಸಾಕ್ಟಾಗಿ 13ನ್ನು ತೊಗೊಳ್ತೀನಿ. ನಾನಿಲ್ಲಿ 13.5 ತೊಗೊಳ್ತೀನಿ. Because prince cutting ಏನಾದರೂ ಇಟ್ಟಿದ್ವಿ ಅಂದ್ರೆ ಅರ್ಧ ಇಂಚು ನಮಗೆ ಅಲ್ಲಿ ಸ್ಟಿಚಿಂಗ್ ಒಳಗೆ ಅಥವಾ ನೀವೇನಾದರೂ ಕಟಿಂಗ್ ಮಾಡಿದಾಗ ಹೆರಪಿರೆ ಆಗಿ ಸ್ವಲ್ಪ ಹೋಗ್ಬಿಡ್ತದೆ ಅಂದ್ರೂ 13.5ನೇ ತೊಗೊಳ್ತೀನಿ. ಆದರೆ 13 ತೊಗೊಳ್ಬೇಕು, ಬಟ್ ಆದರೂ ನಾವು ಒಂದು ಅರ್ಧ ಇಂಚು ಜಾಸ್ತಿನೇ ತೊಗೊಳ್ಳೋಣ. ಇನ್ನು ಇಲ್ಲಿಂದ ಮಾರ್ಜಿನ್ ಲೈನು 2 ಇಂಚಿಗೆ. ಈಗ ಅದು ಮಾರ್ಜಿನ್ ಲೈನನ್ನು ಫಿಟ್ಟಿಂಗ್ ಲೈನನ್ನು ಹಾಕೊಳತ್ತೀನಿ ನೋಡಿರಿ. ಎಷ್ಟು ಈಸಿ ಇದೆ ನೋಡಿರಿ ಫ್ರೆಂಡ್ಸ್. ಭಾಳ ಜನ ಕೇಳತ್ತಿದ್ರಿ, ಮೇಡಮ್ಮ ಇದು ನನಗೆ ಬೋಟ್ ನೆಕ್ ಭಾಳ ತಲೆ ಹಿಡಿದು ಬಿಟ್ಟದ, ನನಗೆ ಕಂಪ್ಲೀಟಾಗಿ ಹಾಕಕ್ಕೆ ಗೊತ್ತಾಗತ್ತಿಲ್ಲ, ಕ್ಯಾಲ್ಕುಲೇಷನ್ ಹೆಂಗೆ ಮಾಡಿದ್ರಿ? ಇದ್ರೊಳಗೆ ಏನದ ಕ್ಯಾಲ್ಕುಲೇಷನ್? ಏನೂ ಇಲ್ಲ. ಏನು ನೀವು ಶೋಲ್ಡರ್ನ ತೊಗೊಂಡಿರ್ತೀರಿ ಎಕ್ಸಾಕ್ಟಾಗಿ ಅದೇ ರೀತಿನ ನೀವು ಕ್ಯಾಲ್ಕುಲೇಷನ್ 1 ಇಂಚ್ ಆರ್ಮ್ ಹೋಲ್ನ ಡೌನ್ ತೊಗೊಳ್ರಿ ಸಾಕು. ಈಗ ನಾನು ರಫ್ ಡಿಸೈನ್ ಕೊಟ್ಟೇನಿ, ಇಲ್ಲಿ ಯಾವುದೂ ಕ್ಯಾಲ್ಕುಲೇಷನ್ ಇಲ್ಲ. ಮತ್ತು ನಾನು ಈ ಒಂದು ಇಲ್ಲಿ ನೋಡ್ಲಿಕತ್ತಿರಲ್ಲ ಕಪ್ಸದ್ದು ಒಂದು ರಫನ್ನು ಕೊಟ್ಟು ಹೇಳತ್ತೀನಿ ಅಷ್ಟೆ. ಎಸ್, ಈ ಒಂದು ವಿಡಿಯೋ ನಿಮ್ಗೆ ಭಾಳ ಏನಂದ್ರೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ನಾನು ನಿಮ್ಗೆ ಹೇಳ್ಕೊಟ್ಟೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ.